ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Sindhu Girish. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ಕಾನ್ಸೆಪ್ಟ್ ಬಂದು ಲೋ ಬರ್ತ್ ವೆಯ್ಟ್ ಬೇಬೀಸ್ ಏನಿರ್ತಾರಲ್ಲ ಅವರ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಮೇಡಮ್, ನನ್ನ ಮಗು ತುಂಬ ಕಡಿಮೆ ತೂಕದಲ್ಲಿ ಹುಟ್ಟಿದ್ದು, ಮಗುವಿನ ತೂಕ ಹೆಚ್ಚಾಗಬೇಕು ಅಥವಾ ಮಗುನ ಯಾವ ರೀತಿ ಕೇರ್ ಮಾಡಬೇಕು, ಆಯಿಲ್ ಮಸಾಜ್ ಮಾಡಬೇಕಾ, ಯಾವ ಥರ ಸ್ನಾನ ಮಾಡಿಸಿದ್ರೆ ಬೆಟರ್, ನನ್ನ ಮಗು ತುಂಬ ಕಡಿಮೆ ವೆಯ್ಟಲ್ಲಿ ಹುಟ್ಟಿದೆ ಅಂತ ಹೇಳಿ ಒಂದಿಬ್ರು ಮೂರು ಜನ ಕಮೆಂಟ್ ಮಾಡಿದ್ರು. ಅವ್ರಿಗೋಸ್ಕರ ಈ ವಿಡಿಯೋ. ಏನಂದರೆ ಎಲ್ಲ ಪೇರೆಂಟ್ಸಿಗೂ ಅದೊಂದು ಕ್ವಶನ್ ಬರುತ್ತೆ, ನನ್ನ ಮಗು ಕಡಿಮೆ ತೂಕದಲ್ಲಿದೆ, ಮಗು ವೆಯ್ಟ್ ಗೇನ್ ಯಾವ ರೀತಿ ಮಾಡಬೇಕು ಅಥವಾ ಅದನ್ನು ಕೇರ್ ಯಾವ ಥರ ಮಾಡಬೇಕು. ಎರಡೂವರೆ ಕೆ ಜಿ ಏನು ಹುಟ್ಟುತ್ತಲ್ಲ ಮಗು, ಟೂ ಪಾಯಿಂಟ್ ಫೈವ್ ಅಸ್ ಟೂ ಪಾಯಿಂಟ್ six ಇದೆಲ್ಲ ನಾರ್ಮಲ್ ವೆಯ್ಟ್ ಅಂತ ಹೇಳಿ ಕರೀತಾರೆ. ಬಟ್ ಟೂ ಪಾಯಿಂಟ್ ಫೈವ್ಗಿಂತ ಕಡಿಮೆ ಹುಟ್ಟಿದ್ರೆ ಅದನ್ನು ಲೋ ಬರ್ತ್ ವೆಯ್ಟ್ ಅಂತ ಹೇಳಿ ಕರೀತಾರೆ. ಎರಡೂವರೆ ಕೆ ಜಿಗಿಂತ ಕಡಿಮೆ ಹುಟ್ಟಿದೆ ಮಗು ಅನ್ನೋದಾದ್ರೆ ಆ ಮಕ್ಕಳನ್ನ ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದು ಇವತ್ತಿನ ವಿಡಿಯೋ ಆಗಿರುತ್ತೆ. ಅಥವಾ ಎರಡೂವರೆ ಕೆ ಜಿ ಮಕ್ಕಳು ಹುಟ್ಟಿದ್ದಾರೆ ಅಂದರೆ ಮಕ್ಕಳಿಗೆ ಫೀಡ್ ಯಾವ ಥರ ಕೊಡಬೇಕು, ಮಕ್ಕಳ ವೆಯ್ಟ್ ಗೇನ್ ಆಗೋದಕ್ಕೆ ನೀವು ಯಾವ ರೀತಿ ಸಪೋರ್ಟ್ ಮಾಡಬೇಕು ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ಇರುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಕಡಿಮೆ ವೆಯ್ಟ್ ಬೇಬಿ ಆಗಿದೆ ಅನ್ನೋದಾದ್ರೆ ಡಾಕ್ಟರ್ I C U ಅಲ್ಲಿ ಇಟ್ಟಿರ್ತಾರೋ, ಎನ್ I C U ಅಲ್ಲಿ ಇಟ್ಟಿರ್ತಾರೋ, ನಿಮ್ಮ ಕೈಗೆ ಮಗುನ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಏನೇನು ಪ್ರಿಕಾಷನ್ಸ್ನ ಹೇಳಿರ್ತಾರಲ್ಲ ಮಗು, ಅದು ಮಗುಗೆ ಯಾವ ರೀತಿ ನೀವು ನೀವು ಪ್ರೊಟೆಕ್ಟ್ ಮಾಡಬೇಕು ಅಂತ ಅದನ್ನೆಲ್ಲ ಖಂಡಿತವಾಗ್ಲೂ ಫಾಲೋ ಮಾಡೋದು ತುಂಬಾನೇ ಮುಖ್ಯ ಆಗಿರುತ್ತೆ. ಇಲ್ಲ ಅಜ್ಜಿ ಅದು ಹೇಳ್ತಿದ್ರು, ಅಮ್ಮ ಇದು ಹೇಳ್ತಿದ್ರು, ಏನಾಗಲ್ಲ, ಬಿಸಿಲಿಗೆ ಎಕ್ಸ್ಪೋಸ್ ಮಾಡಬೇಕು ಮಗುನ ಅನ್ನೋದಾದ್ರೆ ತುಂಬಾ ಸೆನ್ಸಿಟಿವ್ ಇರುತ್ತೆ ಸ್ಕಿನ್ನು. ನೀವು ಬಿಸಿಲಿಗೆಲ್ಲ ಎಕ್ಸ್ಪೋಸ್ ಮಾಡೋದಕ್ಕಿಂತ ಮುಂಚೆ ಡಾಕ್ಟರ್ ಸಜೆಷನ್ಸ್ ತಗೋಬೇಕು. ಹಂಗಂತ ಹೊರಗಡೆ ವಾತಾವರಣಕ್ಕೆ ಬಿಡಬಾರ್ದು ಅಂದ್ರೆ ಖಂಡಿತವಾಗ್ಲೂ ಆಗಲ್ಲ. ನಿಮ್ಮ ಪ್ರೀ ಟರ್ಮ್ ಬೇಬಿ ಏನಾದರೂ ಆಗಿತ್ತು ಅನ್ನೋದಾದ್ರೆ ಮಗುನ ಕರೆಕ್ಟಾಗಿ ರ್ಯಾಪ್ ಮಾಡಿರ್ಬೇಕಾಗತ್ತೆ. ತಾಯಿ ಜೊತೆನೆ ಬೆಚ್ಚಗಿರೋ ಥರ ನೋಡ್ಕೊಳ್ಳಿ, ಅಂದ್ರೆ ತಾಯಿ ಪಕ್ಕದಲ್ಲೇ ಮಗು ಇರೋ ರೀತಿ ನೋಡ್ಕೋಬೇಕಾಗಿರುತ್ತೆ. ಅಥವಾ ನೀವೇನಾದರೂ ಸಿಂಗಲ್ ಪೇರೆಂಟ್ ಆಗಿತ್ತು, ಮನೇಲಿ ಯಾರೂ ಸಪೋರ್ಟಿಗಿಲ್ಲ, ನೀನು ನೀವು ಮತ್ತೆ ನಿಮ್ಮ ಹಸ್ಬೆಂಡ್ ಇಬ್ಬರೇ ಇದ್ದೀರಾ ಅಂದ್ರೆ ಇಬ್ಬರೂ ಕೂಡ ಕೆಲಸನ ಮತ್ತೆ ಸಮಯನ ಶೇರ್ ಮಾಡಿಕೊಂಡು ಮಗು ಜೊತೆ ಇರೋದಕ್ಕೆ ನೀವು ತುಂಬಾ ಟೈಮ್ ಕೊಡ್ಬೇಕಾಗಿರುತ್ತೆ. ಯಾಕಂದ್ರೆ ಮಗುಗೆ ತಕ್ಷಣ ಎದ್ದು ಹಾಲು ಕುಡಿಯೋದು ಅದೆಲ್ಲ ಅಭ್ಯಾಸ ಇರೋದಿಲ್ಲ, ನೀವೇ ಪದೇ ಪದೇ ಎದೇಳಿಸಿ ಎದೇಳಿಸಿ ಫೀಡ್ ಮಾಡ್ತಾ ಇರ್ಬೇಕಾಗತ್ತೆ. ಇನ್ನ ಏನಂದ್ರೆ ಕಡಿಮೆ ತೂಕದ ಮಕ್ಕಳಾಗಿರೋದ್ರಿಂದ ಲ್ಯಾಚಿಂಗ್ ಪವರ್ ಏನಿರುತ್ತಲ್ಲ ಅದು ಕಡಿಮೆ ಇರುತ್ತೆ ಮಕ್ಕಳಲ್ಲಿ. ಕರೆಕ್ಟಾಗಿ ಹಾಲನ್ನ ಬಾಯಾಕಿ ಸಕ್ ಮಾಡಿ ಕುಡಿಯೋದಕ್ಕೆ ಇನ್ನೂ ಬರ್ತಾ ಇರೋದಿಲ್ಲ ಮಕ್ಕಳಿಗೆ. ಆ ಕಾರಣದಿಂದ ಮಗುಗೆ ಏನಾಗುತ್ತೆ ಅನ್ನೋದಾದ್ರೆ ಮಕ್ಕಳಿಗೆ ಸಕ್ ಮಾಡೋಕ್ಕಾಗೋದಿಲ್ಲ. ಸ್ವಲ್ಪ ಒಂದ್ಸಲ ಎರಡ್ ಸಲ ಪಂಪ್ ಮಾಡೋ ಥರ ಟ್ರೈ ಮಾಡುತ್ತೆ, ಆ ತಕ್ಷಣ ನಿದ್ದೆ ಬರುತ್ತೆ, ಸುಸ್ತಾಗುತ್ತೆ, ಮಲಗ್ಬಿಡ್ತಾರೆ. ಇದರಿಂದ ಕೂಡ ವೆಯ್ಟ್ ಗೇನ್ ಅನ್ನೋದು ಆಗೋದಿಲ್ಲ. ನೀವು ಆ ಟೈಮಲ್ಲಿ ಏನು ಮಾಡಬೇಕು ಅಂದ್ರೆ ಮಗುಗೆ ಫೀಡ್ ಮಾಡೋದಕ್ಕೆ ಕೊಡೋದಕ್ಕಿಂತ ಮುಂಚೆ ನಿಮ್ಮ ಎದೆನ ನೀಟಾಗಿ ಮಸಾಜ್ ಮಾಡಿ, ತುಂಬ ಸಾಫ್ಟ್ ಆಗಿದೆ ಅನ್ನೋ ಕನ್ಸಿಸ್ಟೆನ್ಸಿಗೆ ನೀವು ಚೆನ್ನಾಗಿ ಮಸಾಜ್ ಮಾಡಿ ಮಗು ಬಾಯಿ ಕೊಟ್ಟರೆ ಬಾಯಲ್ಲಿ ಮಗು ಇಡ್ತಿದಂಗೆನೆ ಎದೆನ ಹಾಲು ಕುಡಿಯೋದಕ್ಕೆ ಶುರು ಮಾಡುತ್ತೆ. ಅಥವಾ ಎಷ್ಟು ಎದೇಳಿಸಿದ್ರು ಮಗು ಹಾಲು ಕುಡಿಯೋದಿಲ್ಲ, ಬಾಯೊಳಗಡೆ ಎದೆ ಕೊಟ್ಟರು ಕೂಡ ಅದು ಲ್ಯಾಚ್ ಮಾಡೋದಿಲ್ಲ ಮಗು ಅನ್ನೋದಾದ್ರೆ ಇನ್ನೊಂದು ಏನು ಟಿಪ್ಸ್ ಫಾಲೋ ಮಾಡ್ಬೋದು ಅನ್ನೋದು, ಈ ಥರ ಸಿರಿಂಜ್ಗಳು ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಕ್ಕತ್ತೆ. ಈ ಥರ ಮೆಡಿಸನ್ ಹಾಕೋದಕ್ಕೆ ಅಂತಾನೆ ಕೂಡ ಏನು ಮೆಡಿಸನ್ ಇದರಲ್ಲಿ ಕೂಡ ಬಂದಿರುತ್ತೆ. ನಿಮ್ಮ ಹಾಲನ್ನ ಒಂದು ಲೋಟದಲ್ಲಿ ಪಂಪ್ ಮಾಡಿ ಅದನ್ನ ಇದರಲ್ಲಿ ಈ ರೀತಿ ನಿಧಾನಕ್ಕೆ ಸ್ವಲ್ಪ ತಗೊಂಡು ಮಗುನ ಎದೇಳಿಸಿ ಸ್ವಲ್ಪ I upper ಪೊಸಿಷನಲ್ಲಿ ತಲೆ ಇರಬೇಕು. ಅಪ್ಪರ್ ಪೊಸಿಷನಲ್ಲಿ ತಲೆ ಇಟ್ಕೊಂಡು ನೀಟಾಗಿ ಗಂಟ್ಲಾಗ ಹೋಗ್ಬಾರ್ದು, ದವಡೆ ಸೈಡಿಗೆ, ಈ ದವಡೆ ಸೈಡಿಗೆ ಬರಬೇಕು. ಆ ರೀತಿಯಾಗಿ ಒಂದೊಂದೇ ಸಿಂಗಲ್ ಸಿಂಗಲ್ ಡ್ರಾಪ್ ಆಗ್ತಾ ಬರಬೇಕು ಮಗುಗೆ. ನಿಮಗೆ ಇದೊಂದು ಫುಲ್ ಸಿರಿಂಜ್ ಹಾಲು ಕುಡಿಸ್ತೀವಿ ನೀವು ಇದೊಂದು ಫುಲ್ ಅನ್ನೋದಾದ್ರೆ ನಿಮಗೆ ಏನಿಲ್ಲ ಅಂದ್ರೂ ಟ್ವೆಂಟಿ ಮಿನಿಟ್ಸ್ ಆದರೂ ಬೇಕಾಗತ್ತೆ. ಯಾಕಂದ್ರೆ ಮಗು ನಿದ್ದೆ ಮಾಡ್ತಾ ಇರತ್ತೆ, ನೀವು ಪದೇ ಪದೇ ಎದೇಳಿಸಿ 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 ಹಾಲು ಕುಡಿಸ್ಬೇಕಾಗತ್ತೆ. ಅಷ್ಟು ಪೇಷನ್ಸಿಂದ ನೀವು ಹಾಲು ಕುಡಿಸ್ಬೇಕು ಮಗುಗೆ. ಅಷ್ಟು ಪೇಷನ್ಸಿಂದ ಮಗುನ ಕೇರ್ ಮಾಡಿದ್ರೇ ಮಗು ವೆಯ್ಟ್ ಗೇನ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಇದೆಲ್ಲ ಫಾಲೋ ಮಾಡ್ತಿದ್ದೀರಾ. ಇನ್ನೇನೇನು ಪ್ರಿಕಾಷನ್ಸ್ನ ನೀವು ತಗೋಬೇಕು ಅನ್ನೋದಾದ್ರೆ, ಸಣ್ಣ ಮಕ್ಕಳಾಗಿದ್ರೆ ನೀಟಾಗಿ ರ್ಯಾಪ್ ಮಾಡಿರ್ಬೇಕು, ಸ್ವೆಟರು ಟೋಪಿ ಎಲ್ಲ ಹಾಕಿರ್ಬೇಕು. ಮೇನ್ ಆಗಿ ಡೈಪರ್ ಯೂಸ್ ಮಾಡೋದನ್ನ ಅಭ್ಯಾಸ ಮಾಡಿ. ನಾನು ಯೂಶುವಲ್ ಆಗಿ ಹೇಳ್ತಾ ಇರ್ತೀನಿ, ಡೈಪರ್ ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಯೂಸ್ ಮಾಡಿ, ಡೈಪರ್ ಫ್ರೀ ಟೈಮ್ ಕೊಡಿ ಅಂತ ಹೇಳಿ. ಬಟ್ ಪ್ರೀ ಟರ್ಮ್ ಬೇಬೀಸು ಆಗಿತ್ತು ಅನ್ನೋದಾದ್ರೆ, ಲೋ ಬರ್ತ್ ವೆಯ್ಟ್ ಇತ್ತು ಅನ್ನೋದಾದ್ರೆ ಡೈಪರ್ ಯೂಸ್ ಮಾಡೋದು ತುಂಬಾ ಅವಶ್ಯಕವಾಗಿರುತ್ತೆ. ಯಾಕಂದ್ರೆ ಸ್ವಲ್ಪ ಗಾಳಿಗೆ ಎಕ್ಸ್ಪೋಸ್ ಮಾಡ್ತಿದ್ದಂಗೆ ಮಕ್ಕಳು ಶಿವರ್ ಆಗೋದಕ್ಕೆ ಶುರು ಮಾಡ್ಬಿಡ್ತಾರೆ. ತುಂಬಾ ಬಾಡಿ ಎಲ್ಲ ಶೇಕ್ ಆಗೋದು, ನಡ್ಗೋದು, ಅಳೋದು ಎಲ್ಲ ಶುರು ಮಾಡ್ತಾರೆ. ಸೊ ಹಾಗಾಗಿ ಬೆಚ್ಚಗಿಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ತಾಯಿಯ ಹೊಟ್ಟೆಯಲ್ಲಿ ಎಷ್ಟು ಪ್ರೊಟೆಕ್ಷನ್ ಇರ್ತಾವೋ ಮಕ್ಕಳು ಅಷ್ಟೇ ಸುರಕ್ಷಿತವಾಗಿದ್ದೀವಿ ಅನ್ನೋ ಭಾವನೆನ ಕೊಡೋದು ನಮಗೆ ತುಂಬಾ ಅವಶ್ಯಕ ಆಗಿರುತ್ತೆ. ಯಾಕಂದ್ರೆ ಕಡಿಮೆ ವೆಯ್ಟ್ ಮಕ್ಕಳಿಗೆ ಅದನ್ನ ತಡ್ಕೊಳ್ಳುವಂತಹ ಶಕ್ತಿ ಇರೋದಿಲ್ಲ. ಹಾಗಾಗಿ ಡೈಪರ್ ಹಾಕಿ, ಡೈಪರ್ನ ತೆಗಿಬೇಕಾದ್ರೂ ಅಷ್ಟೇನೆ ಫ್ಯಾನ್, ಎ ಸಿ ಏನಾದರೂ ಆನ್ ಇತ್ತು ಅಂದ್ರೆ ಆಫ್ ಮಾಡಿ, ನೀಟಾಗಿ ರ್ಯಾಪರ್ನೆಲ್ಲ ಬಿಚ್ಚು, ಡೈಪರ್ ಎಲ್ಲ ಬಿಚ್ಚಿ ನೀಟಾಗಿ ಆ ಜಾಗನೆಲ್ಲ ಕ್ಲೀನ್ ಮಾಡಿ, ಸ್ವಲ್ಪ ಸ್ವಲ್ಪ ಕೊಕೊನೆಟ್ ಆಯಿಲ್ನ ಹಾಕಿ, ಡೈಪರ್ ಹಾಕೋದಕ್ಕಿಂತ ಮುಂಚೆ ಒಂದು ಕಾಟನ್ ಕ್ಲಾತ್ ಏನಾದರೂ ಡೈಪರ್ ಅಡಿಲಿ ಹಾಕಿ ಆಮೇಲೆ ಡೈಪರ್ನ ಹಾಕಿ. ಇದರಿಂದ ಡೈಪರಿಂದ ಏನು ರ್ಯಾಷಸ್ ಆಗುತ್ತಲ್ಲ ಅದು ಕೂಡ ಕಡಿಮೆ ಆಗುತ್ತೆ, ಡೈಪರ್ ರ್ಯಾಷಸ್ ಆಗೋದಿಲ್ಲ. ಮಗುಗೆ ಸ್ನಾನ ಸ್ನಾನ ಮಾಡಿಸ್ಬೇಕಾದ್ರೂ ಅಷ್ಟೇನೆ, ನೀವು ಆಯಿಲ್ ಮಸಾಜ್ ಮಾಡ್ತಿದ್ದೀರಾ ಅಂದರೆ ಎರಡೂವರೆ ಕೆ ಜಿ ಆಗೋವರೆಗೂ ಮಗು ಮಗುಗೆ ಆಯಿಲ್ ಮಸಾಜ್ ಮಾಡದಿರೋದು ಒಳ್ಳೆಯದು. ಸೊ ನೀವು ಸ್ನಾನ ಮಾಡಿಸ್ತಿದ್ದೀರಾ ಅಂದರೆ ಡಾಕ್ಟರ್ನ ಒಮ್ಮೆ ಕೇಳಿ, ತಲೆ ಸ್ನಾನ ಏನಾದರೂ ಮಾಡಿಸ್ತಿದ್ದೀರಾ, ಬರೀ ಮೈ ಒರೆಸಿ ಡ್ರೆಸ್ ಚೇಂಜ್ ಮಾಡಿ ಅನ್ನೋದಾದರೆ ಓಕೆ. ಇಲ್ಲ ನೀವು ಸ್ನಾನ ಮಾಡಿಸ್ತಿದ್ದೀರಾ ಅನ್ನೋದಾದರೆ ಎಷ್ಟು ಸಾಧ್ಯನೋ ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ, ಒಂದೇ ಸಲ ಜಾಸ್ತಿ ನೀರು ಹಾಕೋದು ಬೇಡ. ಮತ್ತು ಆಯಿಲ್ ಮಸಾಜ್ ಎಲ್ಲ ಮಾಡ್ತಿದ್ದೀರಾ ಅಂದರೆ ಮಗುಗೆ ವೆದರ್ ಅಡ್ಜಸ್ಟ್ ಆಗಿರಬೇಕು. ಆ ಥರ ತುಂಬ ಚಳಿ ಥಂಡಿ ಆ ಥರ ಜಾಗ ಬೇಡ, ಸ್ವಲ್ಪ ಬೆಚ್ಚಗಿದೆ ವಾತಾವರಣ ಅನ್ನೋ ಕಡೆ ಆಯಿಲ್ ಮಸಾಜ್ ಮಾಡಿ ಆಯಿಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸಿ. ಸ್ನಾನ ಮಾಡಿಸಿ ಕರ್ಕೊಂಡು ಬಂದ್ಮೇಲೂ ಅಷ್ಟೇ ಮಗು ತಲೆಯೆಲ್ಲ ನೀಟಾಗಿ ಒರೆಸಿ ಆಮೇಲೆ ನೀಟಾಗಿ ರ್ಯಾಪ್ ಮಾಡಿ ಮಲ್ಕೊ ಮಲ್ಕೊಳ್ಳೋದಕ್ಕೆ ಬಿಡಿ ಮಗುನ. ಮತ್ತೆ ಶೀತ ಇದೆಲ್ಲ ಆಗದೆ ಇರೋ ರೀತಿ ಸ್ವಲ್ಪ ಪ್ರೊಟೆಕ್ಟ್ ಮಾಡಬೇಕಾಗತ್ತೆ. ಔಟ್ ಸೈಡಿಂದ ಯಾರು ಬಂದಾಗ ಏನು ಪ್ರೀ ಟರ್ಮ್ ಬೇಬೀಸ್ ಆಗಿದ್ರೆ ಅವ್ರ ಕೈಯಲ್ಲಿ ಕೊಡೋದನ್ನ ಅವಾಯ್ಡ್ ಮಾಡಿ. ಯಾಕಂದ್ರೆ ಮಕ್ಕಳಿಗೆ ಅಷ್ಟೊಂದು ರೋಗ ನಿರೋಧಕ ಶಕ್ತಿ ಇಲ್ಲದೆ ಇರೋದ್ರಿಂದ ಮಕ್ಕಳಿಗೆ ಬೇಗ ರೋಗಗಳು ಅಟ್ಯಾಕ್ ಆಗುವಂತಹ ಚಾನ್ಸಸ್ ಇರುತ್ತೆ.
ಮತ್ತು ಕಣ್ ಟೆಸ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಪ್ರೀಟರ್ಮ್ ಬೇಬೀಸ್ ಆಗಿದ್ರೆ. ಯಾಕಂದರೆ ಮಕ್ಕಳಲ್ಲಿ ಕಣ್ಣಿನ ಸೂಕ್ಷ್ಮ ನರಗಳೆಲ್ಲ ಬೆಳೆದಿದೆಯಾ ಇಲ್ವಾ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ರೀಟರ್ಮ್ ಬೇಬೀಸ್ ಆಗಿತ್ತು ಅಥವಾ ಲೋ ಬರ್ತ್ ವೆಯ್ಟ್ ಬೇಬೀಸ್ ಆಗಿತ್ತು ಅನ್ನೋದಾದರೆ ಮಕ್ಕಳಿಗೆ ಕಣ್ಣಿನ ಪರೀಕ್ಷೆಯನ್ನು ಒಮ್ಮೆ ಮಾಡಿಸಿ. ಮತ್ತು ವ್ಯಾಕ್ಸಿನೇಷನ್ಸ್ ಏನೇನಿದೆ ಅದನ್ನೆಲ್ಲ ಆ ಟೈಮಿಗೆ ಕರೆಕ್ಟಾಗಿ ಹಾಕಿಸಿ. ಮಗು ವೆಯ್ಟ್ ಗೇನ್ ಆಗ್ತಾನೇ ಇಲ್ಲ, ಏನು ಮಾಡಿದ್ರು ಅನ್ನೋದಾದರೆ ನಿಮ್ಮ ಎದೆಯಲ್ಲಿ ಹಾಲು ಬರ್ತಾ ಇದೆಯಾ ಇಲ್ವಾ ಅದನ್ನೆಲ್ಲ ಕನ್ಫರ್ಮ್ ಮಾಡಿಕೊಂಡು, ಮಗುಗೆ ಹಾಲು ಸಾಕಾಗ್ತಾ ಇದೆಯಾ ಇಲ್ವಾ ಅನ್ನೋದು ಕನ್ಫರ್ಮ್ ಮಾಡಿಕೊಂಡು ಇನ್ನೊಮ್ಮೆ ನೀವು ನಿಮ್ಮ ಡಾಕ್ಟರ್ನ ಮೀಟ್ ಮಾಡೋದು ತುಂಬಾ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಅಷ್ಟೇ. ನನ್ನ ಪ್ರಕಾರ ಲೋ ಬರ್ತ್ ವೆಯ್ಟ್ ಬೇಬೀಸ್ನ ನಾನು ಮೊದಲೇ ಹೇಳ್ದಂಗೆ ಸಿರೆಂಜ್ಗಳಲ್ಲಿ ಹಾಲನ್ನ ಫೀಡ್ ಮಾಡೋದಿರ್ಬೋದು ಅಥವಾ ಬಾಟಲ್ಗಳಲ್ಲಿ ಫೀಡ್ ಮಾಡೋದಿರ್ಬೋದು, ಮಗುಗೆ ಲ್ಯಾಚಿಂಗ್ ಪವರ್ ಕಡಿಮೆ ಇಲ್ದಿರೋದ್ರಿಂದ ನೀವೇ ಸ್ವಲ್ಪ ಸ್ವಲ್ಪ ಫೀಡ್ ಮಾಡೋದಿರ್ಬೋದು. ಇದನ್ನೆಲ್ಲ ಮಾಡೋದ್ರಿಂದ ಮಕ್ಕಳ ವೆಯ್ಟ್ ಗೇನ್ ಖಂಡಿತವಾಗ್ಲೂ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಏನಂದರೆ, ಎಂಥ ಮಗು ಆದ್ರೇನು ನಾನು ಸಾಕ್ತೀನಿ ಅಂತ ಹೇಳಿ ಆಯಿಲ್ ಮಸಾಜ್ ಮಾಡೋದು, ಚೆನ್ನಾಗಿ ನೀರು ಇದ್ರೆ ಚೆನ್ನಾಗಾಗ್ತವೆ ಮಕ್ಕಳು ಅಂತ ಹೇಳಿ ಹೆವಿಯಾಗಿ ನೀರು ಉಯ್ಯೋದು, ಖಂಡಿತವಾಗ್ಲೂ ಇದು ಯಾವ ಕೆಲಸನೂ ಪ್ರೀ ಟರ್ಮ್ ಅಥವಾ ಲೋ ಬರ್ತ್ ವೆಯ್ಟ್ ಬೇಬಿ ಮೇಲೆ ನೀವು ಮಾಡಬಾರ್ದು. ಯಾಕಂದರೆ ಮಕ್ಕಳಿಗೆ ಅದನ್ನು ತಡ್ಕೊಳ್ಳುವಂತಹ ಶಕ್ತಿ ಇರೋದಿಲ್ಲ. ಸೊ ಎಷ್ಟು ಸಾಧ್ಯನೋ ಅಷ್ಟು ಬೆಚ್ಚಗೆ ನಿಮ್ಮ ಜೊತೆನೇ ಇಟ್ಕೊಂಡು ಮಗುನ ಪ್ರೊಟೆಕ್ಟ್ ಮಾಡಿ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ, ನಿಮ್ಮೆಲ್ರಿಗೂ ಅರ್ಥ ಆಗಿರುತ್ತೆ ಮತ್ತು ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ವಿಡಿಯೋದಿಂದ ಇನ್ನೂ ತುಂಬ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೊತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ.